ಸಿಲಿಕಾನ್ ಸಿಟಿಯಲ್ಲಿ ಕಿರುತೆರೆ ನಟಿ ಕಿರಿಕ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಮಾಡಿ ಯುವತಿ ಮೇಲೆ ಹಲ್ಲೆಯನ್ನ ಮಾಡಿದ್ರ ಹಾಗಿದ್ರೆ ಕಿರುತೆರೆ ನಟಿ ಹಾಗೂ ಆಕೆಯ ಸಹಚರ ಹಲ್ಲೆಯನ್ನ ಮಾಡಿರುವಂತದ್ದು. ನಡು ರಸ್ತೆಯಲ್ಲೇ ಆ ನಟಿ ರಂಪಾಟವನ್ನ ಮಾಡಿದ್ರ. ಬೆಂಗಳೂರಿನ ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದ ಬಳಿ ಘಟನೆ ನಡೆದಿರುವಂತದ್ದು. ಕನ್ನಡದ ಕಿರುತೆರೆ ನಟಿ ಲಕ್ಷ್ಮೀ ಸಿದ್ದಯ್ಯ ವಿರುದ್ಧ ದೂರು ದಾಖಲಾಗಿದೆ. ಮಾಧುರಿ ಎಂಬುವರು ಜ್ಞಾನಭಾರತಿ ಠಾಣೆಗೆ ದೂರನ್ನ ಕೊಟ್ಟಿರುವಂತದ್ದು. ಮಾಧುರಿ ತನ್ನ ಸೋದರಿ ಐಶ್ವರ್ಯ ಜೊತೆ ಹೋಗ್ತಾ ಇದ್ರು. ಯಮಹಾ ಫೆಸಿನೋ ವಾಹನದಲ್ಲಿ ಮಾಧುರಿ ಹಾಗೆ ಅವರ ಸಹೋದರಿ ಹೋಗ್ತಾ ಇದ್ರು. ಈ ವೇಳೆ I twenty ಕಾರ್ನಿಂದ ಮಾಧುರಿ ಮೊಪೆಡ್ಗೆ ಡಿಕ್ಕಿಯಾಗಿದೆ. ಡಿಕ್ಕಿ ಹೊಡೆದಿದ್ದು ಅಲ್ಲದೆ ಮಾಧುರಿ ಹಾಗೆ ಐಶ್ವರ್ಯ ಮೇಲೆ ಹಲ್ಲೆಯನ್ನ ಕೂಡ ಮಾಡಿದ್ದಾರೆ. ಲಕ್ಷ್ಮಿ ಹಾಗೂ ಆನಂದ್ ಕುಮಾರ್ ಮೇಲೆ ಹಲ್ಲೆಯ ಆರೋಪ ಇರುವಂತದ್ದು. ಮಾಧುರಿ ಮೊಬೈಲ್ ಅನ್ನ ಆನಂದ್ ಕುಮಾರ್ ಕಿತ್ಕೊಂಡಂತಹ ಆರೋಪ ಕೂಡ ಇದೆ. ಎಫ್ಐಆರ್ ಅನ್ನ ಮಾಡಿಕೊಂಡು ಮೂರು ತಿಂಗಳಿಂದ ಕ್ರಮವನ್ನ ತೆಗೆದುಕೊಂಡಿಲ್ಲ, ಮೊಬೈಲ್ ಕೂಡ ವಾಪಸ್ ಕೊಡಿಸಿಲ್ಲ ಅಂತ ಹೇಳಿ ಮಾಧುರಿ ಆರೋಪವನ್ನ ಮಾಡಿದ್ದಾರೆ.
ಮಾತಾಡು.